നോട്ത്തര ശ്രീ മാരാബ ഡിജിറ്റൽ ടീ നാൻ ശ്വേത ശീറ്റ് ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗಾಗಿ ಇಲ್ಲಿನ ಅಯ್ಯಪ್ಪ ನಗರದಲ್ಲಿ ಶಕ್ತಿಸದನ ಆಶ್ರಯ ಕೇಂದ್ರ ಸ್ಥಾಪನೆಯಾಗಿದ್ದು ಹಲವು ಕಾರಣಗಳಿಂದ ಅಸಹಾಯಕರಾದ ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದ ಪ್ರಾಕೃತಿಕ ವಿಕೋಪ ಮುಂತಾದ ಕಾರಣಗಳಿಂದ ಬದುಕು ಕಳೆದುಕೊಂಡ ಅಸಹಾಯಕ ನಿರ್ಗತಿಕ ಮಹಿಳೆಯರು ಮತ್ತು ಮಕ್ಕಳು ಶಕ್ತಿ ಸದನದಲ್ಲಿ ಆಶ್ರಯ ಪಡೆಯಬಹುದಾಗಿದೆ ಎಂದು ಸ್ಕೋಟ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ ಹೇಳಿದರು ಅವರು ಶಿರಸಿ ನಗರದ ಅಯ್ಯಪ್ಪನಗರದ ಸದನ ಆಶ್ರಯ ಕೇಂದ್ರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ದೇಶಾದ್ಯಂತ ಯಾವುದೇ ಮಹಿಳೆಯರು ನಿರ್ಗತಿಕರಾಗಬಾರದು ಎಂಬ ಸದುದ್ದೇಶದಿಂದ ಕೇಂದ್ರ ಸರ್ಕಾರವು ಶಕ್ತಿ ಸದನ ಎಂಬ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ನೊಂದ ಮಹಿಳೆಯರಿಗೆ ಶಕ್ತಿ ತುಂಬಲು ಮುಂದಾಗಿದ್ದು ಯಾವುದೇ ಸಂದರ್ಭದಲ್ಲಿಯೂ ಮಹಿಳೆಯರು ಅನಾಥರಾಗಬಾರದು ಎಂಬ ಸದುದ್ದೇಶದಿಂದ ಆರಂಭಿಸಲಾದ ಈ ಶಕ್ತಿ ಸದನ ಮಹಿಳೆಯರ ಪಾಲಿಗೆ ಭರವಸೆಯ ಬೆಳಕಾಗಿದೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಸ್ವದಾರ ಹೆಸರಿನಲ್ಲಿ ಆರಂಭಿಸಲಾದ ನೊಂದ ಮಹಿಳೆಯರ ಆಶ್ರಯ ತಾಣದ ಅನುಷ್ಠಾನಕ್ಕಾಗಿ ಸರ್ಕಾರ ಪ್ರತಿಷ್ಠಿತ ಸ್ಕಾಡ್ವೇ ಸಂಸ್ಥೆಯನ್ನು ಆಯ್ಕೆ ಮಾಡಿ ಜವಾಬ್ದಾರಿ ವಹಿಸಿತ್ತು ಈಗಾಗಲೇ ಹಲವು ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸ್ಕಾಡ್ವೇ ಸಂಸ್ಥೆ ಸ್ವದಾರ ಗೃಹವನ್ನು ಮಹಿಳೆಯರ ಸ್ವಂತ ಗೃಹದಂತೆ ವ್ಯವಸ್ಥೆಗೊಳಿಸಿ ಭದ್ರತೆ ನೀಡಿತ್ತು ಪ್ರಸ್ತುತ ಶಕ್ತಸತನ ಎಂಬ ಹೆಸರಿನಲ್ಲಿ ಮಾರ್ಪಾಡಾದ ಸರ್ಕಾರದ ಮಾರ್ಗಸೂಚಿಯಂತೆ ಸಜ್ಜತ ಕಟ್ಟಡದಲ್ಲಿ ಅನುಷ್ಠಾನ ಯೋಗ್ಯ ವ್ಯವಸ್ಥೆಗಳನ್ನು ಅಳವಡಿಸುವ ಮೂಲಕ ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನರಿಗೆ ಏಕಕಾಲದಲ್ಲಿ ಆಶ್ರಯ ಪಡೆಯಲು ಅನುಕೂಲವಾಗುವಂತಹ ಸೌಲಭ್ಯಗಳನ್ನು ಒದಗಿಸುತ್ತಿದೆ ಈವರೆಗೆ ಮುನ್ನೂರಕ್ಕೂ ಅಧಿಕ ಮಹಿಳೆಯರು ಕೇಂದ್ರದ ಸೌಲಭ್ಯ ಪಡೆದಿದ್ದು ಹೆಚ್ಚು ಮಹಿಳೆಯರು ಪುನರ್ವಸತಿ ಪಡೆದಿದ್ದಾರೆ ಎಂದರು ಸಾರ್ವಜನಿಕರಿಗೆ ತಿಳಿಸಬೇಕಾದಂತ ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ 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 ಮೀಟ್ ಇದು ಮೀಟ್ ತರ ಒಂದು ಭೇಟಿಯ ಪ್ರೆಸ್ ಮೀಟ್ ತರ ಮಾಡ್ತಾ ಇದ್ದೀವಿ ಒಂದು ಮಾಧ್ಯಮಕ್ಕೆ ಈ ವಿಚಾರವನ್ನು ತಿಳಿಸೋದ್ರ ಮೂಲಕ ಸಾರ್ವಜನಿಕರಿಗೆ ಈ ವಿಷಯವನ್ನು ತಿಳಿಸಬೇಕು ಇಲ್ಲಿ ಈ ಯೋಜನೆ ಕಾರ್ಯಕ್ರಮದ ಬಗ್ಗೆ ತಿಳಿಸಬೇಕು ಅನ್ನೋದು ಈ ಕರೆ ಉದ್ದೇಶ ವೆಸ್ಟ್ ಮೀಟಲ್ಲಿ ನಾನು ಡಾಕ್ಟರ್ ವಿಕ್ರೇಶ್ ನಾಯ್ಕ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಇಲ್ಲಿ ನನ್ನ ಜೊತೆಗೆ ಸರಸ್ವತಿ ದ್ರವೇತಿದ್ದಾರೆ ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳು ಮುಖ್ಯ ಹಣಕಾಸು ಅಧಿಕಾರಿಗಳು ಜೊತೆ ನನ್ನ ಜೊತೆಗೆ ನಾರಾಯಣ ಹೆಗಡೆ ಅಂತಿದ್ದಾರೆ ಅವರು ನಮ್ಮ ಕಾರ್ಯಕ್ರಮ ನಮ್ಮ ಸಂಸ್ಥೆಯ ಯೋಜನಾ ಕಾರ್ಯಕ್ರಮ ಅಧಿಕಾರಿಗಳು ಮತ್ತು ನನ್ನ ಜೊತೆಗೆ ನಮ್ಮ ಸಂಸ್ ಈ ಒಂದು ಕೇಂದ್ರದ ಕೌನ್ಸಿಲರ್ ಇದ್ದಾರೆ ನಾವು ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ ಜೊತೆಲಿ ಈ ಒಂದು ಯೋಜನೆ ಹೆಸರು ಶಕ್ತಿ ಸದನ ಅಂತ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ನಡೀತಾ ಇರುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರ್ಬೋದು ಇವತ್ತಿನ ಒತ್ತಡ ಒತ್ತಡಗಳ ನಡುವೆ ಸಾಮಾಜಿಕ ಒತ್ತಡಗಳು ಜೊತೆಲಿ ಚಾಲೆಂಜಸ್ಗಳ ಮೇಲೆ ಸವಾಲುಗಳ ನಡುವೆ ಬಡ ಮತ್ತು ಹಲವಾರು ಮಹಿಳೆಯರು ಹಲವಾರು ಸಮಸ್ಯೆಗಳನ್ನು ಅಲ್ವಾ ಅನುಭವಿಸ್ತಾ ಇರುವಂಥ ಮತ್ತು ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ ಆದರೆ ಸಮಸ್ಯೆಗೊಳಗಾದಂಥ ಮಹಿಳೆಯರು ಅಥವಾ ಯಾವುದೇ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು ಅಥವಾ ಅಸಹಾಯಕ ಮಹಿಳೆಯರು ಮಹಿಳೆಯರು ಅಥವಾ ಯಾವುದೇ ರೀತಿಯ ನ್ಯಾಚುರಲ್ ಕಲಾಮಿಟೀಸಿಗೆ ಪ್ರಗತಿ ವಿಕೋಪಕ್ಕೂ ಅಥವಾ ಇನ್ನತ ಸಮಸ್ಯೆಗೆ ಒಳಗಾದಂಥ ಮಹಿಳೆಯರಿಗೆ ಮಹಿಳೆಯರಿಗೆ ತಕ್ಷಣದಲ್ಲಿ ಆಶಯ ಒದಗಿಸಬೇಕು ಅನ್ನೋದು ಸರ್ಕಾರದ ಅದೇ ಒಂದು ಆಶಯ ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಶಕ್ತಿ ಸದನ ಎಂಬ ಈ ಯೋಜನೆ ಮೊದ್ಲು ಸ್ವಧಾರ ಗ್ರಹ ಅಂತ ಇತ್ತು ಮತ್ತೆ ಶಾರ್ಟ್ ಸ್ಟೇ ಹೋಮ್ ಅಂತ ಇತ್ತು ಈ ಬೇರೆ ವಿಧದಲ್ಲಿ ರಕ್ಷಣೆ ಮಾಡ್ತಾ ಇದ್ರು ಈ ಎರಡು ಯೋಜನೆಯನ್ನ ಸೇರಿಸಿ ಶಕ್ತಿ ಸದನ ಅನ್ನೋ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಇದು ನಡೀತಾ ಇದೆ ಈ ಒಂದು ಉತ್ತರ ಕನ್ನಡ ಜಿಲ್ಲೆ ಇಡೀ ಜಿಲ್ಲೆಗೆ ಇದು ಒಂದು ಕೇಂದ್ರ ಇದು ಎಲ್ಲ ಜೀವನ ಕೌಶಲ್ಯಕ್ಕೆ ಆದ್ಯತೆ ಕೇಂದ್ರವನ್ನು ಆಶ್ರಯಿಸಿ ಬರುವ ಮಹಿಳೆಯರಿಗೆ ಮಾನಸಿಕವಾಗಿ ಸದೃಢಗೊಳ್ಳಲು ಬೇಕಾದ ಸಮಾಲೋಚನಾ ಸೇವೆ ಜೊತೆಗೆ ಹೊಲಿಗೆ ಬ್ಯೂಟಿಷಿಯನ್ ಪೇಪರ್ ಬ್ಯಾಗ್ ಮೇಕಿಂಗ್ ಕರಕುಶಲ ವಸ್ತುಗಳ ತಯಾರಿಕೆ ಹೋಮ್ ನರ್ಸಿಂಗ್ ಕ್ಯಾಟರಿಂಗ್ ಸರ್ವಿಸ್ ಡ್ರೈವಿಂಗ್ ಸೇರಿದಂತೆ ಹಲವು ವಿವಿಧ ತರಬೇತಿಗಳನ್ನು ಅವರ ಆಸಕ್ತಿಗೆ ಅನುಗುಣವಾಗಿ ನೀಡಲಾಗುತ್ತಿದೆ ಹೀಗೆ ತರಬೇತಿ ಪಡೆದ ಮಹಿಳೆಯರು ವಿವಿಧ ಕಡೆಗಳಲ್ಲಿ ಉದ್ಯೋಗಕ್ಕೂ ಸೇರಿ ಜೀವನ ರೂಪಿಸಿಕೊಂಡಿರುವುದಕ್ಕೆ ಸಾರ್ವಜನಿಕರಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ ಯಾವುದೇ ರೀತಿಯ ಸಮಸ್ಯೆಗೆ ಒಳಗಾದ ಮಹಿಳೆಯರು ಮತ್ತು ಮಕ್ಕಳು ಗಂಡು ಮಕ್ಕಳಾಗಿದ್ದಲ್ಲಿ ಹನ್ನೆರಡು ವರ್ಷದ ಒಳಗಿನವರು ಸೇರಿದಂತೆ ಐವತ್ತು ವರ್ಷದ ಒಳಗಿನ ಮಹಿಳೆಯರು ಶಕ್ತ ಸತನದಲ್ಲಿ ಆಶ್ರಯ ಪಡೆಯಬಹುದಾಗಿದೆ ಆಯಾ ತಾಲೂಕುಗಳಲ್ಲಿ ಇರುವ ಸಾಂತ್ವನ ಕೇಂದ್ರದ ಮೂಲಕ ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳ ಶಿಫಾರಸುಗಳ ಮೂಲಕ ಪೊಲೀಸ್ ಠಾಣೆಯ ಮೂಲಕ ವಿವಿಧ ಇಲಾಖಾ ಅಧಿಕಾರಿಗಳ ಶಿಫಾರಸುಗಳ ಮೂಲಕ ಅಥವಾ ಸ್ವಂತ ಮನವಿ ಮಾಡುವ ಮೂಲಕ ಕೇಂದ್ರಗಳು ಕೂಡ ಇರುವ ಸಾಧ್ಯತೆಗಳಿದೆ ನಮ್ಮ ಜಿಲ್ಲೆಯಲ್ಲಿ ಇದು ಏಕೈಕ ಸಂಸ್ಥೆ ಏಕೈಕ ಒಂದು ಕೇಂದ್ರ ಮೊದಲು ಸ್ವಧಾರ ಗ್ರಹ ಅಂತ ಇತ್ತು ಇದು ಶಕ್ತಿ ಸದನವಾಗಿ ಪಾರ್ಪಡ ಮೊದಲು ಮರಾಠಿ ಕೋಪದಲ್ಲಿ ಬೇರೆ ಕಟ್ಟಡದಲ್ಲಿತ್ತು ಈಗ ಈ ಕಟ್ಟಡಕ್ಕೆ ಇದು ಬದಲಾವಣೆ ಆಗಿದೆ ಈ ಒಂದು ಕೇಂದ್ರದ ವಿಶೇಷ ಏನು ಅಂತಂದ್ರೆ ಯಾವುದೇ ರೀತಿಯ ಮಹಿಳೆಯರಿಗೆ ತೊಂದರೆ ಆದಾಗ ಯಾವುದೇ ರೀತಿಯ ಅವರಿಗೆ ರಕ್ಷಣೆ ಬೇಕಾದಾಗ ಯಾವುದೇ ರೀತಿಯ ಅಸಹಾಯಕರು ಅಂತಾದಾಗ ಅವ್ರು ಯಾವುದೇ ರೀತಿ ಸಮಸ್ಯೆಗೊಳಗಾದಾಗ ಅವರು ಈ ಕೇಂದ್ರಕ್ಕೆ ಬಂದು ಮೂರರಿಂದ ಐದು ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡಬಹುದು ಯಾವುದೇ ಮಹಿಳೆ ಮೂರರಿಂದ ಐದು ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡ್ಬೋದು ಜೊತೆಯಲ್ಲಿ ಆಪ್ತಾಯಂದ್ರ ಜೊತೆ ಮಹಿಳೆಯರ ಜೊತೆಗೆ ಜೀರೋದಿಂದ ಹನ್ನೆರಡು ವರ್ಷದವರೆಗಿನ ಹುಡುಗರು ಗಂಡು ಮಕ್ಕಳಾದರೆ ಜೀರೋದಿಂದ ಹನ್ನೆರಡು ವರ್ಷದವರೆಗಿನ ಅವರಾದರೆ ಇಲ್ಲಿ ಉಳಿಬೋದು ಅದೇ ರೀತಿಯಲ್ಲಿ ಹೆಣ್ಮಕ್ಳಾದರೆ ಜೀರೋದಿಂದ ಅವರು ಬದಲಿ ವ್ಯವಸ್ಥೆ ಪುನರ್ವಸತಿ ಆಗುವವರೆಗೆ ಇರಬಹುದು ಹೆಚ್ಚಿನ ಪ್ಲಸ್ ಮೊದಲನೇ ಮೂರು ವರ್ಷ ಮತ್ತೆ ಅವರಿಗೆ ಹೆಚ್ಚಿನ ರಕ್ಷಣೆ ಅವಶ್ಯಕತೆ ಇದೆ ಅಂತ ಆದರೆ ಅವರು ಐದು ವರ್ಷದವರೆಗೂ ಕೂಡ ಈ ಒಂದು ಕೇಂದ್ರದಲ್ಲಿ ಅವರು ಆಶ್ರಯನ ಪಡೆಯಲು ಸಾಧ್ಯತೆ ಇದೆ ವಿಶೇಷವಾಗಿ ಇಲ್ಲಿ ಇಲ್ಲಿ ಯಾರು ಆಶ್ರಯನ ಪಡಿತಾರೋ ಅವರಿಗೆ ಇಲ್ಲಿ ಎಲ್ಲ ರೀತಿಯ ರಕ್ಷಣೆಯನ್ನು ಇಲ್ಲಿ ಸಾಯಂಕಾಲ ಪೊಲೀಸ್ ಬಿಟ್ಟಿರ್ತದೆ ಎಲ್ಲ ರೀತಿಯಲ್ಲಿ ರಕ್ಷಣೆ ಇರ್ತದೆ ಜೊತೆಯಲ್ಲಿ ಇಲ್ಲಿ ಒಬ್ಬರು ಸೆಕ್ಯೂರಿಟಿ ಇರ್ತಾರೆ ಜೊತೆಲಿ ಆರು ಜನ ಇಲ್ಲಿ ಸ್ಟಾಫ್ ಇರ್ತಾರೆ ಸಪ್ರೇಟ್ ಕುಕ್ ಇರ್ತಾರೆ ಆಮೇಲೆ ಕೌನ್ಸಿಲರ್ಸ್ ಇರ್ತಾರೆ ಜೊತೆಯಲ್ಲಿ ವಿಶೇಷವಾಗಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸಹಕಾರದೊಂದಿಗೆ ಅವರಿಗೆ ಲೀಗಲ್ ಸಪೋರ್ಟ್ ಕೂಡ ಕೊಡ್ತಾರೆ ಯಾವುದೇ ರೀತಿ ಕಾನೂನು ಸಪೋರ್ಟ್ ಬೇಕಾದರೂ ಲೀಗಲ್ ಸಪೋರ್ಟ್ ಕೊಡ್ತಾರೆ ಇಲ್ಲಿ ಫಸ್ಟ್ ಏಡ್ ಕಿಟ್ನ ವ್ಯವಸ್ಥೆ ಇರ್ತದೆ ಊಟ ವಸತಿ ಎಲ್ಲ ವ್ಯವಸ್ಥೆಗಳು ಅವ್ರಿಗೆ ಉಚಿತವಾಗಿರ್ತದೆ ಇಲ್ಲಿ ಆ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದರೆ ಈಗಾಗಲೇ ನಾ ಅವ್ರನ್ನ ತಾಲೂಕು ಹಾಸ್ಪಿಟ್ಲಿಗೆ ಇಲ್ಲ ಜಿಲ್ಲಾ ಆಸ್ಪತ್ರೆಗೆ ಅಥವಾ ಹೆಚ್ಚಿನ ಚಿಕಿತ್ಸೆಗೆ ನಾವು ಅವ್ರನ್ನ ಕರ್ಕೊಂಡೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ ಯಾವುದೂ ಸಂದರ್ಭದಲ್ಲಿ ಇಲ್ಲಿ ವಿಸಿಟಿಂಗ್ ಡಾಕ್ಟರ್ ಕೂಡ ಇರ್ತಾರೆ ಜೊತೆಯಲ್ಲಿ ನಮ್ಮದೇ ಅಂತ ಆ್ಯಂಬುಲೆನ್ಸ್ ಇರ್ತದೆ ಅವ್ರಿಗೆನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮತ್ತು ಕರ್ಕೊಂಡು ಬರುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಹೀಗೆ ಸೇರಿದ ಎಲ್ಲಾ ಮಹಿಳೆಯರ ದಾಖಲೆ ಹಾಗೂ ಮಾಹಿತಿಗಳನ್ನು ಕಾನೂನು ಮತ್ತು ಆಡಳಿತ ಪ್ರಕ್ರಿಯೆ ಹೊರತುಪಡಿಸಿ ಎಲ್ಲಾ ರೀತಿಯಿಂದಲೂ ಗೌಪ್ಯವಾಗಿ ಇಡಲಾಗುತ್ತದೆ ಶಕ್ತಿ ಸದನಕ್ಕೆ ಬರುವ ಎಲ್ಲಾ ಮಹಿಳೆಯರಿಗೂ ಪೂರ್ಣ ಪ್ರಮಾಣದ ಅಗತ್ಯವಿರುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಸ್ಕಾಡ್ವೇಸ್ ಸಂಸ್ಥೆ ಮೂಲಕ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಂಡಿದ್ದೇವೆ ಐವತ್ತಕ್ಕಿಂತ ಹೆಚ್ಚಿನ ಮಹಿಳೆಯರು ಏಕಕಾಲದಲ್ಲಿ ಆಶ್ರಯ ಪಡೆಯಲು ಅಗತ್ಯವಿರುವ ಕಟ್ಟಡದಲ್ಲಿ ಉತ್ತಮ ವಸತಿ ಯೋಗ್ಯ ಸೌಲಭ್ಯಗಳನ್ನು ಜೋಡಿಸಿದ್ದೇವೆ ಇದರ ಸಂಪೂರ್ಣ ಉಪಯೋಗಕ್ಕೆ ಎಲ್ಲಾ ಜನಪ್ರತಿನಿಧಿಗಳು ಅಧಿಕಾರಿಗಳು ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಕೈಜೋಡಿಸಬೇಕಾದ ಅಗತ್ಯವಿದೆ ಇದರ ಜೊತೆ ಎಂದು ಒಟ್ಟಾರೆ ಸಂಪೂರ್ಣವಾಗಿ ರಕ್ಷಣೆಯನ್ನ ಪಡೆಯಲಿಕ್ಕೆ ಏನು ಸಾಧ್ಯತೆ ಇದೆ ಅಥವಾ ರಕ್ಷಣಾತ್ಮಕವಾಗಿರ್ತಾರೆ ಅದೆಲ್ಲ ವ್ಯವಸ್ಥೆ ಈ ಶಕ್ತಿ ಸದನದಲ್ಲಿ ಲಭ್ಯ ಇದೆ ಅನ್ನೋದನ್ನ ನಾವು ಗಮನಕ್ಕೆ ತರ್ತಾ ಇದ್ದೀವಿ ಇಲ್ಲಿ ಉಳಿದವರಿಗೆ ಅವ್ರನ್ನ ಹಾಗೆ ಇರಲಿಕ್ಕೆ ಅವ್ರಿಗೆ ಯೋಗ ಅವರಿಗೆ ಲೈಫ್ ಸ್ಕಿಲ್ಗಳನ್ನ ಕಲಿಸ್ತೇವೆ ಅವರಿಗೆ ಯೋಗ ಮತ್ತು ಬೇರೆ ಪ್ರಾಣಾಯಾಮಗಳನ್ನು ಹೇಳ್ಕೊಡ್ತೇವೆ ಒಂದು ಮಾನಸಿಕ ಒತ್ತಡದಿಂದ ಅವ್ರು ಹೊರಗೆ ಬರೋದಕ್ಕೆ ಏನೆಲ್ಲ ಮಾರ್ಗಗಳು ಬೇಕು ಆ ರೀತಿ ಕೌನ್ಸಿಲಿಂಗ್ಗಳನ್ನು ಕೂಡ ಮಾಡಿಕೊಡ್ತೇವೆ ತರಬೇತಿಗಳನ್ನು ಕೊಡ್ತೇವೆ ಜೊತೆನಲ್ಲಿ ಅವರು ಇಲ್ಲಿ ಇದ್ದು ಮುಖ್ಯ ವಾಹಿನಿಗೆ ಹೋಗೋದಕ್ಕೆ ಅವರು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಬೇಕಾದಂಥ ಸ್ಕಿಲ್ಡ್ ವೊಕೇಶ್ನಲ್ ಟ್ರೈನಿಂಗ್ ಸೆಂಟರ್ ಟ್ರೈನಿಂಗನ್ನು ಕೂಡ ಕೊಡ ಕೂಡ ಕೊಡ್ತೇವೆ ಅವರ ಆಸಕ್ತಿ ಮತ್ತು ಅವರ ಅಪೇಕ್ಷೆಗೆ ಅನುಗುಣವಾಗಿ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ತರಬೇತಿ ಅವರಿಗೆ ಈಗ ತಾವು ನೋಡಿರ್ಬೋದು ಈಗ ಪೇಪರ್ ಬ್ಯಾಗ್ಗಳನ್ನ ಮಾಡುವಂಥದ್ದು ಅಥವಾ ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದು ಅಥವಾ ತ ಹೊಲಿಗೆ ತರಬೇತಿ ಇರ್ಬೋದು ಎಂಬ್ರಾಯ್ಡ್ರಿ ಇರ್ಬೋದು ಈ ಥರ ಕೃಷಿ ಇರ್ಬೋದು ಅವರು ಇರುವಂಥ ವ್ಯವಸ್ಥೆ ಜೊತೆಯಲ್ಲಿ ಹಾಗಿದ್ರೆ ಇವರು ಯಾರು ಇಲ್ಲಿ ನೇಮಕ ಆಗ್ಬೋದು ಅಥವಾ ಯಾರು ಇಲ್ಲಿ ಬರ್ಬೋದು ಹೇಗೆ ಬರಲಿ ಬರೋ ಇದು ಬರೋದು ಹೇಗೆ ಅಂತಂದರೆ ಅವರು ತಮ್ಮ ನೇರವಾಗಿ ಬಂದು ಸಂಸ್ಥೆಯನ್ನು ಸಂಪರ್ಕ ಮಾಡ್ಬೋದು ನೇರವಾಗಿ ಅವರು ತಮಗೆ ಸಹಾಯ ಬೇಕು ಅಂತ ಆದರೆ ರಕ್ಷಣೆ ಬೇಕು ಅಂದರೆ ನೇರವಾಗಿ ಅವರು ಶಕ್ತಿ ಸದನಕ್ಕೆ ಬರ್ಬೋದು ಇಲ್ಲ ಯಾವುದೇ ರೀತಿ ಯಾವುದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಯಾವ ಇಲಾಖೆ ಯಾವುದೇ ಘಟಕಗಳನ್ನ ಅವರು ಸಂಪರ್ಕ ಮಾಡ್ಬೋದು ಅದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ಸಾಂತ್ವನ ಕೇಂದ್ರ ಅಂತಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಆ ಸಾಂತ್ವನ ಕೇಂದ್ರಕ್ಕೂ ಕೂಡ ಅವರು ಹೋಗಿ ತಮ್ಮ ಅಪೀಲನ್ನ ಮಾಡ್ಕೋಬಹುದು ಸಂಪರ್ಕ ಮಾಡಬಹುದು ಯಾವುದೇ ಪೊಲೀಸ್ ಸ್ಟೇಷನ್ ಸಂಪರ್ಕ ಮಾಡಬಹುದು ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಹುದು ಇಲ್ಲ ಯಾವುದೇ ಜನಪ್ರತಿನಿಧಿಗಳನ್ನು ಕೂಡ ಅವ್ರು ಸಂಪರ್ಕ ಮಾಡಿ ನಮಗೆ ಅವ್ರು ಬರಬಹುದು ಇಲ್ಲ ಯಾವುದೇ ಮಾಧ್ಯಮಗಳನ್ನ ಅಥವಾ ಸಂಘ ಸಂಸ್ಥೆಗಳ ಪ್ರಮುಖರನ್ನೂ ಕೂಡ ರೆಫರ್ ಯಾವುದೇ ಮಹಿಳೆ ಈ ದೇಶದ ಈ ಮಣ್ಣಿನ ಯಾವುದೇ ಮಹಿಳೆ ಯಾವುದೇ ರೀತಿಯಲ್ಲಿ ಅವರಿಗೆ ರಕ್ಷಣೆ ಕೊಡುವಂತಹ ಕಾರ್ಯಕ್ರಮ ಎಲ್ಲ ಇನ್ನು ಸುದ್ದಿಗೋಷ್ಠಿಯಲ್ಲಿ ಸ್ಕಾಡ್ವೇ ಸಂಸ್ಥೆಯ ಆಡಳಿತ ಮತ್ತು ಮುಖ್ಯ ಹಣಕಾಸು ಅಧಿಕಾರಿ ಸರಸ್ವತಿ ಎನ್ ರವಿ ಕಾರ್ಯಕ್ರಮಾಧಿಕಾರಿ ನಾರಾಯಣ್ ಹೆಗಡಿ ಸಮಾಲೋಚಕಿ ಛಾಯಾ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು